Hi guys, welcome to my channel Padmashree helpful. ಇಷ್ಟೆಲ್ಲ ತಿನ್ಕೊಂಡು ಕೂಡ ನೀವು ಕೇವಲ 4 ದಿವಸದಲ್ಲಿ 4 kg ತೂಕನ ಇಳಿಸ್ಕೊಬಹುದು. ಇದು ಲೈವ್ ರಿಸಲ್ಟ್ನ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ, ನನ್ನ ಕ್ಲೈಂಟ್ 4 ದಿನದಲ್ಲಿ 4 kg ತೂಕ ಇಳಿಸ್ಕೊಂಡಿದ್ದಾರೆ. ಅದು ಹೇಗೆ ಅಂತ ಅವ್ರ ಬಾಯಿಂದನೇ ಕೇಳ್ಕೊಂಬರೋಣ ಬನ್ನಿ
ಹಲೋ.
ಹಲೋ ಆರ್ತಿ,
ಗೈಸ್.
ಹಾಂ ಹಾಂ, ಆರಾಮಾಗಿದ್ದೀನಿ ಮೇಡಮ್.
ಹೇಗಿದ್ದೀರಾ? ಓಕೆ ಆರ್ತಿ, ನೀವು ನಮ್ಮ ಡಯಟ್ ಪ್ಲಾನ್ ತಗೊಂಡಿದ್ದೀರಾ ಅಲ್ವಾ?
ಹಾಂ, ತೊಗೊಂಡಿದ್ದೀನಿ ಮೇಡಮ್.
ಎಷ್ಟು ವೆಯ್ಟ್ ರೆಡ್ಯೂಸ್ ಆಗಿತ್ತಪ್ಪ? 4 ದಿನದಲ್ಲಿ 4 kg weight reduce ಆಗಿತ್ತು,
4 ದಿನದಲ್ಲಿ 4 kg weight ಆಗಿದೆ ಮೇಡಮ್.
weight loss ಆಗಿದ್ಯಾ? ಅನ್ಕೊಂಡಿದ್ರ ನೀವು ಇಷ್ಟೊಂದು ವೆಯ್ಟ್ ರೆಡ್ಯೂಸ್ ಆಗತ್ತೆ 4 ಡೇಸ್ ಅಲ್ಲಿ?
ಹಾಂ. ಇಲ್ಲ, ನಮ್ಮ ಮನೆಯಲ್ಲಿ ಅಂದರು, ಇಷ್ಟು 4 ದಿನದಲ್ಲಿ 4 kg ಹೆಂಗೆ ಕಡಿಮೆ ಆಗ್ತೀಯ ನೀ, ಏನು ತಿಂದಿ ಏನು ಉಂಡಿ ಹೀಗೆಲ್ಲ ಕೇಳಿದ್ರೆ, ಇಲ್ಲ ಹಂಗೆ ಒಂದು ಡಯಟಿಂಗ್ ತೊಗೊಂಡಿದ್ದೆ, ಅದಕ್ಕೆ ವೆಯ್ಟ್ ಕಡಿಮೆ ಮಾಡಿದ್ದೀನಿ ಅಂತ ಹೇಳಿದೆ. ಹ್ಞೂ.
ಓಕೆ ಓಕೆ.
ಹ್ಞೂ.
ಸೊ ಅದ್ರ ಜೊತೆ ಹೆಲ್ತ್ ಅಲ್ಲಿ ಏನಾದ್ರು ಚೇಂಜಸ್ ಅಂತ ಆಗಿದೆಯಪ್ಪ?
ಮೈ ಹಗುರಾಗಿದೆ, ಭಾರ ಇತ್ತು ಭಾಳ.
ಓಕೆ
ಮತ್ತು ಇದು ಮೊಣ್ಕಾಲು ನೋವು ಎಲ್ಲ ಕಡಿಮೆ ಆಗಿದೆ.
ಓಕೆ
ಫ್ಯಾಟ್ ಎಲ್ಲ ಕಡಿಮೆ ಆಗಿದೆ. bojju ಒಂದು ಹತ್ತಾ ಇದೆ, ಅದೊಂದು ಹೋದರೆ ಆರಾಮಾಗ್ತೀನಿ ಮೇಡಮ್.
ಓಕೆ. ಒಂದ್ ತಿಂಗಳು ಕಂಪ್ಲೀಟ್ ಮಾಡ್ಬಿಡಿ, ಅಷ್ಟ್ರಲ್ಲಿ ಫುಲ್ ಸ್ಲಿಮ್ ಫಿಟ್ ಆಗ್ಬಿಡ್ತೀರ ನೀವು.
ಹೌದು ಮೇಡಮ್.
ಓಕೆ ಓಕೆಪ್ಪ. ಸೊ ನೀವು ಹೇಗಪ್ಪ ನಮ್ ಡಯಟ್ ಪ್ಲಾನ್ ತಗೊಂಡಿದ್ದು?
ಅಲ್ಲಿ ನಿಮ್ದು ವಿಡಿಯೋ ನೋಡಿ ತೊಗೊಂಡಿದ್ದೆ ಮೇಡಮ್.
ನಮ್ ವಿಡಿಯೋ ತಗೊಂಡಿದ್ದ?
ಅಲ್ಲೆಲ್ಲ. ಹಾಂ, ಹೌದು ಮೇಡಮ್. ಹ್ಞೂ, ಹೌದು ಮೇಡಮ್.
ಓಕೆ, ಖುಷಿ ಕೊಡ್ತಾ ಇದೆಯಾ ನಮ್ ಡಯಟ್ ಪ್ಲಾನ್ ತಗೊಂಡಿದ್ದಕ್ಕೆ?
ಹಾಂ, ಖುಷಿ ಆಗ್ತಾ ಇದೆ ಮೇಡಮ್. ಅದನ್ನೇ ಇನ್ನೂ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಮೇಡಮ್.
Okay, very good. ಹಾಗೆ ನೀವು ಎಲ್ಲ ತಿನ್ಕೊಂಡಲ್ವಪ್ಪ weight loss ಮಾಡ್ಕೊಂತ ಇರೋದು?
ಹೌದು ಮೇಡಮ್, ಎಲ್ಲ ತಿಳ್ಕೊಂಡೇ weight loss ಮಾಡ್ತಾ ಇದ್ದೀನಿ.
ತಿಂತ ತಿಂತ ತಾನೇ ತೂಕ ಎಳಿತಾ?
ಹೌದು ಮೇಡಮ್, ತಿಂತಾ ತಿಂತಾನೆ.
BP sugar ಇದೆಯಪ್ಪ ನಿಮ್ಗೆ?
ಹೌದು ಮೇಡಮ್.
BP sugar ಇದ್ದು ಕೂಡ 4 ದಿನದಲ್ಲಿ 4 kg ಕಡಿಮೆ ಮಾಡ್ಕೊಂಡಿದ್ದೀರಾ?
ಹ್ಞೂ, ಹೌದು ಮೇಡಮ್. ಹ್ಞೂ ಹ್ಞೂ.
ಓಕೆ, ನೀವು ನಮ್ ಡಯಟ್ ಪ್ಲಾನ್ ತಗೊಂಡ್ಮೇಲೆ ನಿಮ್ಗೆ ಏನೆಲ್ಲ ಚೇಂಜಸ್ ಅಂತ ಅನ್ಸಿದೆಪ್ಪ?
ಎಲ್ಲ ನೋವು, ಮಂಡಿ ನೋವು ಇತ್ತು ಮೇಡಮ್, ಅದೆಲ್ಲ ಕಡಿಮೆ ಆಗಿದೆ ನನಗೆ.
ಮಂಡಿ ನೋವು ಕಡಿಮೆ ಆಗಿದ್ಯಾ?
ಹಾಂ, ಕಡಿಮೆ ಆಗಿದೆ ಮೇಡಮ್.
ಓಕೆ, ತೊಡೆಗಳು bojju ಅದೆಲ್ಲಾನು ಕಡಿಮೆ ಆಗಿದ್ಯಾ?
ಹಾಂ, ಅದೆಲ್ಲ ಕಡಿಮೆ ಆಗಿದೆ.
ಓಕೆಪ್ಪ, ಓಕೆ. ಸೊ ನಮ್ಮ ಚಾನಲ್ ಫಾಲೋ ಮಾಡೋ ವ್ಯೂವರ್ಸ್ಗೆ ಏನಾದರೂ ಹೇಳ್ಬೇಕಂದ್ರೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಪ್ಪ?
ಇದು ನಮ್ಮ ಡಯಟ್ ಪ್ಲ್ಯಾನ್ ಚೆನ್ನಾಗಿ ಆಗಿದೆ ನಮಗೆ.
ಹ್ಮ್
ನಾವು ವಿಡಿಯೋ ನೋಡಿಕೊಂಡು ಅವರೆಲ್ಲ ಹೇಳಿದ್ದು ಡಯಟ್ ಎಲ್ಲ ಮಾಡ್ತಾ ಇದ್ದೀವಿ. ನಮ್ಗೆ ಚಲೋ ಅನಿಸಿದೆ, ಮನಸ್ಸಿಗೆ ನೆಮ್ಮದಿ ಅನಿಸಿದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಫ್ಯಾಟ್ ಎಲ್ಲ ಬರ್ನ್ ಆಗಿದೆ ಅಂತ ಎಲ್ಲ ಹೇಳ್ತೀವಿ ಮೇಡಮ್ ನಾವು.
ಹ್ಮ್ <laughs> ಯಾರಾದ್ರೂ ಯಾರ್ ಬೇಕಿದ್ರು ತಗೊಬಹುದಾ ನಮ್ಮ ಡಯಟ್ ಪ್ಲಾನ್ ನ?
ತೊಗೋಬೋದು ಮೇಡಮ್.
ಯಾರ್ ಬೇಕಿದ್ರು ಮಾಡಬಹುದಾ ಆರಾಮಾಗಿ?
ಏನು ಮೇಡಮ್?
ಯಾರು ಬೇಕಿದ್ರು ನಮ್ಮ ಡಯಟ್ ಪ್ಲಾನ್ ಮಾಡ್ಬಹುದಪ್ಪ?
ಮಾಡ್ಬೋದಲ್ಲ ಮೇಡಮ್.
ಎಲ್ಲ ತಿನ್ಕೊಂಡು ತಿನ್ಕೊಂಡೆ ಮಾಡ್ಬೋದಾ?
ಹಾಂ, ತಿನ್ಕೊಂಡು ತಿನ್ಕೊಂಡೆ ಮೇಡಮ್ ಮಾಡೋದು.
Okay, thank you for calling.
ಕೇಳ್ಕೊಂಬಂದ್ರಿ ಅಲ್ವಾ ಗೈಸ್, ನೀವು ತಿನ್ನೋದಕ್ಕಿಂತ ಯಥೇಚ್ಛವಾಗಿ ತಿನ್ಕೊಂಡು ತೂಕನ ಇಳಿಸ್ಕೊಬಹುದು. ನಮ್ಮ ಡಯಟ್ ಪ್ಲಾನಲ್ಲಿ ನೀವು ಒಂದೇ ದಿನದಲ್ಲಿ ರಿಸಲ್ಟ್ನ ನೀವು ನೋಡಬಹುದು. ಇವತ್ತು ಡಯಟ್ ಮಾಡ್ತಾ ಇದ್ದೀರಂದರೆ ಇವತ್ತೇ ನಿಮಗೆ ಚೇಂಜಸ್, ವಿಸಿಬಲ್ ರಿಸಲ್ಟ್ ಅನ್ನೋದು ನಿಮಗೆ ಕಾಣಿಸ್ಬಿಡುತ್ತೆ. ನನ್ನ ಕ್ಲೈಂಟ್ 4 ದಿನದಲ್ಲಿ 4 kg ತೂಕ ಇಳಿಸ್ಕೊಂಡು ಅದರ ಜೊತೆ ಎಷ್ಟೋ ವರ್ಷಗಳಿಂದ ಇರೋ ಅಂತಹ ಮಂಡಿ ನೋವನ್ನ ಕಡಿಮೆ ಮಾಡ್ಕೊಂಡಿದ್ದಾರೆ. ಕಡಿಮೆ ಅಂದರೆ ಪರ್ಮನೆಂಟಾಗಿ ನಾರ್ಮಲ್ ಆಗೋ ರೀತಿ ಮಾಡ್ಕೊಂಡಿದ್ದಾರೆ ಕೇವಲ 4 ದಿವಸದಲ್ಲಿ. ಇದು ಸಾಧ್ಯನಾ? 100% ಸಾಧ್ಯ. ನಮ್ಮ ದೇಹಕ್ಕೆ ಬೇಕಾಗಿರೋ ಪೋಷಕಾಂಶಗಳುಳ್ಳ ಊಟನ ನಾವು ಕೊಟ್ಟಾಗ ನಾವು ಫ್ಯಾಟ್ನ ರೆಡ್ಯೂಸ್ ಮಾಡ್ಕೊಬಹುದು. ಅದ್ರ ಜೊತೆ ನಮ್ಮ ಹೆಲ್ತಲ್ಲಿರೋ ಪ್ರಾಬ್ಲಮ್ಸ್ನ 100% ನಾವು ಸರಿ ಮಾಡ್ಕೊಬಹುದು. ನೀವು ಕೂಡ ಫ್ಯಾಟ್ ರೆಡ್ಯೂಸ್ ಮಾಡಿಕೊಂಡು ದೇಹದಲ್ಲಿ ಇರೋ ಚಿಕ್ಕ ಪುಟ್ಟ ನೋವುಗಳು, ಹಾಗೆ thyroid, PCOD, sugar, diabetes ಎಲ್ಲನೂ ನೀವು ಕಡಿಮೆ ಮಾಡ್ಕೊಬೇಕು ಅಂತ ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಎಲ್ಲದರ ಇನ್ಫಾರ್ಮೇಷನ್ನ ತಿಳ್ಕೊಂಡು ನೀವು ಕೂಡ ಹೆಲ್ತಿಯಾಗಿ ತಿಂತಾ ತಿಂತಾ ಫಿಟ್ಟಾಗಿ. ನಾವು ಹೆಲ್ತಿಯಾಗಿ ತಿಂತಾ ಫಿಟ್ಟಾದರೆ ನಮ್ಮ ಹತ್ರ ಯಾವುದೇ ರೀತಿ ಆರೋಗ್ಯದ ಸಮಸ್ಯೆಗಳು ಕೂಡ ಬರೋದಿಲ್ಲ. ಹೆಲ್ತಿ ಲೈಫ್ ಸ್ಟೈಲ್ನ ನಾವು ಲೀಡ್ ಮಾಡಬಹುದು. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ತಪ್ಪದೇ ಒಂದು ಲೈಕ್ ಮಾಡಿ. ಹಾಗೆ ನಿಮಗೆ ಗೊತ್ತಿರೋರು, ಹೆಲ್ತ್ ಪ್ರಾಬ್ಲಮ್ಸಿಂದ ಬಳಲ್ತಾ ಇರೋರು, ಹಾಗೆ ಫ್ಯಾಟಿಂದ ಇರೋರಿಗೆ ಈ ವಿಡಿಯೋಸ್ನ ಶೇರ್ ಮಾಡಿ. 100% ಹೆಲ್ಪ್ ಆಗುತ್ತೆ. Thank you for watching guys. Love you all. Bye.